ನಾವು ಇಂಥ ಒಂದು ಮಹಾರಾಮೂರ್ತಿಯವರ ಹೆಸರು ಇಟ್ಕೊಂಡು ನಾವು ಮಾಡಲಿಲ್ಲ ಅಂದರೆ ನಿಜಕ್ಕೂ ಕನ್ನಡ ದ್ರೋಹ ಬಗ್ದಂಗೆ ಆಗುತ್ತೆ. ಆ ಉದ್ದೇಶದಿಂದ ನಾವು ಕನ್ನಡಿಗರಾಗಿ ನಾವು ಕನ್ನಡ ಮಾಡಲೇಬೇಕು, ಕನ್ನಡ ಹೋರಾಟವನ್ನು ಮಾಡಬೇಕು, ಕನ್ನಡಿಗರಿಗೆ ಜಾಗೃತಿಯನ್ನು ಮೂಡಿಸಬೇಕು. ಈ ಟ್ರಸ್ಟ್ನ ಉದ್ದೇಶ ಕೂಡ ಅದೇ ಆಗಿದೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಗಣ್ಯರು ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಸ್ವಾಮೀಜಿಗಳಾಗ್ಬೋದು, ಬೇರೆ ಬೇರೆ ಗಣ್ಯರು ಬಂದಿದ್ದಾರೆ, ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಬಂದಿದ್ದಾರೆ, ಹಾಗೆ I A S ಅಧಿಕಾರಿ ಒಬ್ಬರು ಕಾರ್ಮಿಕ ಕಾರ್ಯದರ್ಶಿಗಳು ಬಂದಿದ್ದಾರೆ. ಅವರು ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಇದನ್ನು ಮಾತಾಡ್ತೀವಿ.
ಕೇಳಿ.
ಸರ್, ಇವತ್ತು ಯಾರ್ಯಾರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ?
ಹಾಂ,
ಕಾರ್ಯಕ್ರಮಕ್ಕೆ ಯಾರ್ಯಾರು ಆಗಮಿಸಿದ್ದಾರೆ?
ಅದು ಹೇಳಿದ್ದಾರೆ.
ಆಗಮಿಸ್ತಾರೆ ಅಂದರೆ ಇವರು ಪೂಜ್ಯ ಪರಮ ಪೂಜ್ಯ ಸ್ವಾಮೀಜಿಗಳು, ಬೇಲಿಮಠ ಶ್ರೀಗಳು, ತೋತಾಪುರಿ ಸ್ವಾಮೀಜಿಯವರು, ಪುರುಷೋತ್ತಮ ಬಿಳಿಮಲೆ ಅವರು. ಪುರುಷೋತ್ತಮ ಬಿಳಿಮಲೆ ಅಂದರೆ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು, ಹಾಗೆ ಮಲ್ಲಿಕಾರ್ಜುನ ದ್ಯಾಬೇರಿ ಅವರು I A S ಅಧಿಕಾರಿ ಅವರು, ಹಾಗೆ ನಿವೃತ್ತರಾಗಿದ್ದಾರೆ. ಹಿಂದೆ ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ನಾಗಲಕ್ಷ್ಮೀ ಬಾಯಿ ಅವರು ಮಾತಾಡ್ತಿದ್ದಾರೆ. ಅದೇ ರೀತಿ ಕನಕರಾಜು ಜಾಯಿಂಟ್ ರಿಜಿಸ್ಟರ್ ಆಗಿದ್ದರು ಹೈಕೋರ್ಟಿಂದ. ಮತ್ತು ಪ ಪತ್ರಕರ್ತರು ಒಬ್ಬರು ಬಂದಿದ್ದಾರೆ, ಪುಟ್ಟೇಗೌಡರು ಅಂತ ಹಾಸನದಿಂದ, ಹೊಳೆನರಸೀಪುರ ಅವರು, ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ಎಚ್ ಎ ಗುರುವ ಅಂದ್ಬಿಟ್ಟು ಪ್ರಾಧ್ಯಾಪಕರು, ನಿವೃತ್ತ ಪ್ರಾಧ್ಯಾಪಕರು ಕೂಡ ಬಂದಿದ್ದಾರೆ. ಅವರು ಇಂಥ ಗಣ್ಯ ವ್ಯಕ್ತಿಗಳೆಲ್ಲ ಮುಖಾಂತರ ನಾವು ಮಾಡ್ತಾಯಿದ್ದೀವಿ.
ಸರ್, ಇವತ್ತು ಮಾಮೂರ್ತಿ ಸ್ಮರಣೆ ಕಾರ್ಯಕ್ರಮ ಎಷ್ಟನೇ ವರ್ಷ ಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ? ಎಷ್ಟನೇ ವರ್ಷ ಮೊದಲನೇ ವರ್ಷ.
ಇದು ಮೊದಲನೇ ವರ್ಷ ಇದು. ನಾವು ಈ ವರ್ಷ, ಹೋದ ವರ್ಷ ನಾವು ಇದನ್ನು ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿಸಿದ್ವು ತುಮಕೂರಿನಲ್ಲಿ. ಇದು ಮೊದಲನೇ ವರ್ಷವಾಗಿ ನಾವು ಆಯೋಜನೆ ಮಾಡ್ತೀವಿ.
ಅಂದರೆ ಇದು ಮಾಮೂರ್ತಿಯವರ ಸ್ಮರಣಾ ಕಾರ್ಯಕ್ರಮ ಯಾತಕ್ಕಾಗಿ ಮಾಡ್ತಾ ಇದ್ದಾರೆ? ಏನು ಏನು ಉದ್ದೇಶ?
ಕ ರಾಜ್ಯೋತ್ಸವದ ಪರವಾಗಿ, ಕನ್ನಡಿಗರ ಪರವಾಗಿ ಕ ಅವ್ರನ್ನ ನೆನೆಸ್ಕೊಳ್ಳೇಬೇಕು ನಾವು ಕನ್ನಡಿಗರಾಗಿ.
ಕನ್ನಡ.
ಅದಕ್ಕೋಸ್ಕರ ನಾವು ಕನ್ನಡಿಗರಾಗಿ ನಾವು ಮಾಡಲೇಬೇಕು ಇಂಥ ಕಾರ್ಯಕ್ರಮ ಅಂತ ಹೇಳಿ ನಾವು ಮಾಡ್ತೀವಿ.
ಸುಮಾರು ಎಷ್ಟು ಜನರಿಗೆ ಪ್ರಶಸ್ತಿಯನ್ನು ಕೊಡ್ತಾರೆ?
ಒಂದು ಮೂವತ್ತಾರು ಜನಕ್ಕೆ.
ಮೂವತ್ತಾರು ಜನ.
ಕೇಳಿ, ಪ್ರಶಸ್ತಿನಲ್ಲಿ ಏನೇನು ಕೊಡ್ತಾರೆ?
ಪ್ರಶಸ್ತಿಗೆ ಉದಾಹರಣೆಗೆ ಯಾರ್ಯಾರು ಕೊಡ್ತಾ ಇದ್ದಾರೆ? ಪ್ರಮುಖವಾಗಿ ಯಾರ್ಯಾರು?
ಪ್ರಮುಖವಾಗಿ ಹೈಕೋರ್ಟ್ ರಿಜಿಸ್ಟರ್ ಒಬ್ಬರು ಕನ್ನಡ ಕನ್ನಡಿಗ, ಶ್ರೇಷ್ಠ ಕನ್ನಡಿಗ ಅಂತ ಮಾಡಿದ್ದೀವಿ. ಒಬ್ಬರು ಮೀ ಇದು ಮೀರಾ ಕುಮಾರಿ ಅಂದ್ಬಿಟ್ಟು ಒಬ್ಬರು ಕನ್ನಡ ಶ್ರೇಷ್ಠ ಕನ್ನಡತಿ ಅಂತ ಮಾಡಿದ್ದೀವಿ. ಅವರು ಮುಖ್ಯಮಂತ್ರಿಗಳ ಪದವಿ ಇದು ಪ ಪದಕ ತಗೊಂಡಿದ್ದಾರೆ, ಮುಖ್ಯಮಂತ್ರಿಗಳ ಪದಕ ತಗೊಂಡಿದ್ದಾರೆ. ಮಿಕ್ಕಿದ್ದಕ್ಕೆ ಬೇರೆ ಬೇರೆಯವರೆಲ್ಲ ಗುರುವ ಅವರು, ಸ್ವಾಮೀಜಿಯವರು, ಅವರೆಲ್ಲ ಬಂದಿದ್ದಾರೆ. ಅವರು ಕೂಡ ನಾವು ಸನ್ಮಾನ ಸಮಾರಂಭದಲ್ಲಿ ಇಟ್ಕೊಂಡಿದ್ದೀವಿ.
ಓಕೆ.
ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕನ್ನಡ ಬಂಧುಗಳಿಗೆ ಅಭಿಮಾನದ ಅಭಿನಂದನೆಗಳನ್ನು ಹೇಳ್ತಾ ಕೆಲವು ಮಾತುಗಳನ್ನು ಹೇಳ್ತೇನೆ. ಸಾಮಾನ್ಯವಾಗಿ ಸ್ವಾಮಿಗಳು ಕೊನೆಗೆ ಮಾತಾಡ್ತಾರೆ ಅಂತ ಅನ್ನುವಂಥ ಲೆಕ್ಕಾಚಾರ, ನಾನೇ ಇಲ್ಲ ನಾನು ಮೊದಲೇ ಮಾತಾಡ್ತೀನಿ ಅಂತ ಹೇಳಿದೆ. ಕಾರಣ ನಮ್ಮೆಲ್ಲರ ಮನದಾಳದಲ್ಲಿ ಉಳಿಬೇಕು ಅಂತ ಅನ್ನುವಂಥ ಕಾರಣಕ್ಕಾಗಿ.
ಕನ್ನಡದ ಬಗ್ಗೆ ನಾವು ಅಯ್ಯೋ ಕನ್ನಡ ಬೆಳಿಲಿಲ್ಲ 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 ಅಂತ ಹೇಳ್ಕೊಂಡು ಹೋಗ್ತೇವೆ. ಕನ್ನಡ ಅನ್ನೋದು ಜೊಳ್ಳು ಭಾಷೆ ಅಂತ ಅನ್ನುವಂಥ ರೀತಿಯಿಂದ ತಿಳ್ಕೊಂಡಿದ್ದೇವೆ. ಕನ್ನಡದ ಇತಿಹಾಸವನ್ನು ನಾವು ತಿಳಿ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೇನೆ. ಋಗ್ವೇದದಲ್ಲಿ ಒಂದು ಮಂತ್ರ ಬರುತ್ತೆ, ಅಭೋದ್ಯಗ್ನಿ ಅಂತ. ಬರೀ ಅಭೋ ಅನ್ನೋ ಶಬ್ದ ಇಟ್ಕೊಳ್ಳಿ, ಇಡೀ ಸಂಸ್ಕೃತ ಸಾಹಿತ್ಯ ಎಲ್ಲ ಹುಡುಕಿದ್ರು ಸಿಕ್ಕಲ್ಲ ಅದರಲ್ಲಿ. ನೀವು ನಮ್ಮ ಅವ್ರು ಉಪಯೋಗಿಸ್ತಾರೆ ಆ ಶಬ್ದನ. ನಮ್ಮ ಕನ್ನಡ ಒಂದ್ ಮಗು ಓಡ್ ಬಂದು ಹೇಳುತ್ತೆ, ಅಮ್ಮ ಹೊಟ್ಟೆಲಿ ಅಭೋ ಅನ್ನುತ್ತೆ ಅಂತ, ಹಸುವಿನ ಜ್ವಾಲೆ ಜಾಸ್ತಿ ಆಗಿದೆ ಅಂತ ಅಭೋ. ನಮ್ಮ ಕನ್ನಡಿಗರ, ನಮ್ಮ ಹಳ್ಳಿ ಜನ ಹೇಳ್ತಾರೆ ಈ ಮಾತನ್ನ. ಕನ್ನಡ ಅಂತನ್ನುವಂಥದ್ದು ಒಂದ್ ರೀತಿಯಲ್ಲಿ ನೆಲದಾಳದಲ್ಲಿ ಕಣ್ಮರೆಯಾಗಿ ನಮ್ಮ ಕಣ್ಣ ಕಾಣದೇ ಇರ್ತಕ್ಕಂಥ ಅದ್ಭುತವಾದ ವಜ್ರ. ಒಂದು ಮಾತು ಹೇಳ್ತೇನೆ, ಬ್ರಿಟಿಷ್ನವರು ಇನ್ನೂರು ವರ್ಷ ಇದ್ರಲ್ಲ ಇಲ್ಲಿ.
ತಾವು
ಈ ಸಂಸ್ಥೆ ಹೆಸರು ಹೇಳೋದು. ಈಗ ನನಗೆ ಸನ್ಮಾನ ಮಾಡಿದ್ದು, ಅವಾರ್ಡ್ ಸಿಕ್ಕಿದ್ದು ದೊಡ್ಡ ಸಂತೋಷ ಆಗಿದೆ. ಶ್ರೀ ರಾಮಮೂರ್ತಿಯವರ ಬಗ್ಗೆ ಕನ್ನಡ ರಾಜ್ಯೋತ್ಸವ ಜನಕ ವೀರ ಸೇನಾನಿ ರಾಮಮೂರ್ತಿಯವರ ಸ್ಮರಣೆ ಹಾಗೂ ಕರ್ನಾಟಕ ರಾಜ್ಯೋತ್ಸವ ರಾಷ್ಟ್ರಕವಿ ಕುವೆಂಪು ಜನ್ಮೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ವರ್ಷದ ಕನ್ನಡಿಗ ಕನ್ನಡಿಗ ಪ್ರಶಸ್ತಿ ಕೊಟ್ಟದ್ದು ಬಹಳ ಸಂತೋಷ ಆಗುತ್ತದೆ. ನಾನು ಧಾರವಾಡ ಜಿಲ್ಲೆಯಿಂದ ಬಂದಿರ್ತೇನೆ. ಈ ಕಾರ್ಯಕ್ರಮವು ಅವರು ವರ್ಷ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಒಯ್ಯುವಂತೆ ಮಾಡಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೆ.
ಓಕೆ.
ಧಾರವಾಡ, ನಾನು ರಿಟೈರ್ಡ್ ಪೊಲೀಸ್ ಆಫೀಸರು.
ಓಹೋ,
ನಾನು ನಾಟಕ ಹಾಗೂ ಹಾಡು ಹಾಗೂ ಮತ್ತು ಅಭಿನಯ ಹಾಗೂ ನಿರ್ಮಾಪಕ. ಇದರಿಂದ ರಿಟೈರ್ಡ್ ಆದಮೇಲೆ ಇವ್ರು ಮಾಡ್ಲಿಕ್ಕತ್ತೇವು ಎಲ್ಲ. ಅದರಿಂದ ನನಗೆ ಪ್ರಶಸ್ತಿ ಸಿಕ್ಕದು ಸಿಕ್ಕದು ನನಗೊಂದು ಸಂತೋಷ.
ಸಿಕ್ಕದ
ರಿಟೈರ್ಡ್ ಆದಮೇಲೆ ಇದು ಸಿಕ್ಕಿದ್ದು ಭಾಳ ಸಂತೋಷ ಆಗಿದೆ.
ಜನ ಏನು ಹೇಳ್ತೀರಾ
ಜನ ಒಳ್ಳೇದು, ಒಳ್ಳೆ ಇದು ಸ- ಆ ಕನ್ನಡ ಬಗ್ಗೆ ಭಾಳ ಅಭಿಮಾನ ಅದ.
ಕನ್ನಡ ಬಗ್ಗೆ?
ಕನ್ನಡ ಬಗ್ಗೆ ಅಂತಂದ್ರೆ ಹೆಚ್ಚಿನ ಅಭಿಮಾನ ನಮ್ಮ ಕರ್ನಾಟಕದಾಗ ಅಂತಂದ್ರೆ ಹೆಚ್ಚಿಗೆ ಕನ್ನಡ ಬೆಂಗಳೂರಾಗನ ಭಾಳ ಅಭಿಮಾನ ಮಂದಿ. ನಮ್ಮ ಕರ್ನಾಟಕದಾಗಿಂತ ಬೆಂಗಳೂರು ಭಾಳ ಅಭಿಮಾನ ಇದ್ದಾರೆ. ಎಲ್ಲರೂ ಭಾಳ ಚಂದ ಆತ, ಪ್ರೋಗ್ರಾಮ್ ಚಂದ ಆತು. ನಮ್ಮ ಆ, ಯಾರು ನಮ್ಮ ಅರವಿಂದ್ ಮುಳುಗುಂದ್ ಅವರು, ಅರವಿಂದ್ ಮುಳುಗುಂದ್ ಅಂತೇಳಿ ಅವರ ಇದರಲ್ಲಿ ನಾವು ಅಧ್ಯಕ್ಷತೆಯಲ್ಲಿ ಮಾಡಿದ್ರು ಅಷ್ಟೆ.
ನಮ್ಮ ಮನೆಯವರು ಕೂಡ ಕನ್ನಡ ಪ್ರೊಫೆಸರು. ನಾನು ಕನ್ನಡ ಪಟ್ಟ ಅಭಿಮಾನಿಗಳ ವಂಶ. ನಾವೆಲ್ಲ ಕನ್ನಡಕ್ಕಾಗಿ ಹೋರಾಡ್ತಾ ಇದ್ವಿ. ನಾನು Kannada T B A B A B Ed ಕೂಡ ಮುಗಿಸಿದ್ದು. ನಾವು ನಿರ್ವಾಹಕ ಟೀಚರ್ ಕೆಲಸ ಸಿಕ್ಕಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಳ್ಳಿಲ್ಲ. ಸಿಕ್ಕ ಕೆಲಸನ ತುಂಬ ಪ್ರೀತಿಯಿಂದ ಗೌರವದಿಂದ ಮಾಡ್ತೀವಿ. ನಮ್ಮ ಬಸ್ಸಲ್ಲಿ ಬರೋ ಪ್ರಯಾಣಿಕರ ಜೊತೆ ನಾವು ಪ್ರತಿಯೊಂದು ಪ್ರತಿ ನಿಮಿಷನೂ ಕನ್ನಡ ಮಾತಾಡ್ತಾ ನಾವು ಕನ್ನಡ ಉಳಿಸ್ತೀವಿ, ಕನ್ನಡ ಬೆಳೆಸ್ತೀವಿ ಅಂತ ಈ ಮೂಲಕ ನಾನು ಹೇಳಲು ಇಷ್ಟಪಡ್ತೀನಿ.
ಕಂಡಕ್ಟರ್ ನೀವು?
ಎಸ್ ಸರ್, ನಿರ್ವಾಹಕಿ.
ಯಾವ ಊರು?
ನಾವು ಮೂಲತಃ ಗದಗ ಜಿಲ್ಲಾ ರೋಣ ತಾಲೂಕು,
Dharwad.
Okay
proper ಸ್ವಂತ ರೋಣ.
Okay, thank you.
okay
ನಾವಿಲ್ಲಿ ಘಟಕ ಇಪ್ಪತ್ನಾಲ್ಕು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇಲ್ಲಿ ಕರ್ತವ್ಯ ನಿರ್ವಹಿಸ್ತೀವಿ.
okay.
Okay, thank you.
ಅದೇ ನನಗೆ ತುಂಬ ಸಂತೋಷ ಆಯಿತು. ಗುರುತಿಸಿದ್ದಾರೆ.
ನಾವು ಕನ್ನಡದವರು, ಕನ್ನಡನ ಬೆಳೆಸ್ಬೇಕು. ಬೆಂಗಳೂರಲ್ಲಿ ಬೇರೆ ಭಾಷಿಕರು ಬಂದಿದ್ರೂ ಅವರು ಕನ್ನಡದಲ್ಲಿ ವ್ಯವಹಾರ ಮಾಡೋ ಥರ ಮಾಡಿಸ್ಬೇಕು.
ಬಲೆ.
ಶಂಕರ್ ಎನ್ ಎಂ. ನನ್ ನನ್ಗೆ ಇವಾಗ ಕನ್ನಡದ ಬ ಒಂದು ಆ, ಏನು ಇವತ್ತು ವರ್ಷದ ಕನ್ನಡಿಗ ಅಂತ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ನನಗೆ. ನಾನು ಮಾಡಿರ್ತಕ್ಕಂಥ ಸಮಾಜ ಸೇವೆಯನ್ನು ಗುರುತಿಸಿ ನಮ್ಮ ಕನ್ನಡಿಗರು ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಟ್ರಾಫಿಕ್ ವಾರ್ಡ್ನಲ್ಲಿ ಸುಮಾರು ಒಂದು ಏಳು ವರ್ಷದಿಂದ ವಾರ್ಡನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಏಳೆಂಟು ವರ್ಷದಿಂದ. ಅದೇ ರೀತಿಯಾಗಿ ಈ ಕೋವಿಡ್ ನೈನ್ಟೀನ್ ಅದರಲ್ಲಿ ಸಿಚುವೇಶನ್ನಲ್ಲಿ ಟ್ರಾಫಿಕ್ ವಾರ್ಡನ್ನಾಗಿ ಸೊ ಸೊ ಎಲ್ಲ ಒಂದು ಸುಮಾರು ಒಂದು ಎರಡು ಮೂರು ತಿಂಗಳಿಂದ ರೋಡಲ್ಲಿ ನಾನು ಎಲ್ಲರಿಗೂ ಹೆಲ್ಪ್ ಸಹಾಯ ಮಾಡಿದ್ದೀನಿ. ಅದಕ್ಕಾಗಿ ನನ್ನನ್ನು ಗುರುತಿಸಿದ್ದಾರೆ. ಹಾಗೂ ಮ- ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ವತಿಯಿಂದ ನನಗೆ ಬೆಳ್ಳಿ ಪದಕವನ್ನು ಕೊಟ್ಟು ನನ್ನನ್ನು ಸನ್ಮಾನಿಸಿದ್ದಾರೆ ಕೋವಿಡ್ ಪೀರಿಯಡ್ನಲ್ಲಿ.